ನಮಸ್ಕಾರ, ಮತ್ತೆ ನಿಮಗೆಲ್ಲ Money Maatu ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಮಾರ್ಕೆಟು ನಾನು ನೋಡೋವಾಗ ನಿಯರ್ಲಿ 50 ಪಾಯಿಂಟ್ ಡೌನಲ್ಲಿದೆ. ಬ್ಯಾಂಕ್ ನಿಫ್ಟಿನ ಮೇಲೆ ಇಳಿಯೋದಕ್ಕೆ ನೋಡ್ತಾ ಇದ್ದಾರೆ. ಅದು ಇಳಿಯೋಕ್ಕಾಗುತ್ತಾ ಇಲ್ವಾ ಅನ್ನೋದು ಗೊತ್ತಿಲ್ಲ. ರೂಪಾಯಿ 86ರಲ್ಲಿ ಎಲ್ಲಿ ಎಲ್ಲಿ ಅಂತ ಹುಡುಕ್ತಾ ಇದೆ. ಸೊ ಈ ಸಮಯದಲ್ಲಿ RBI dollar ಸಪ್ಲೈನ ಏರಿಸ್ತಾನೆ ಇದ್ದಾರೆ. ಸೊ 85, 85ರಿಂದ 85 90ರವರೆಗೂ ರೂಪಾಯಿ ತತ್ತರಿಸ್ತಾ ಇದೆ. ಇದುವರೆಗೂ 100 ಬಿಲಿಯನ್ ಡಾಲರ್ ಹೊರಗಡೆ ಹೋಗಿದೆ ಈ ವರ್ಷದಲ್ಲಿ. ಅದನ್ನು ಬಿಡಿ, ಇವತ್ತಿನ ಮುಖ್ಯ ಸುದ್ದಿಗಳನ್ನ ಹೇಳ್ತೀನಿ. ಅಮ್ಮೆಯವ್ರಿಗೆ STD tax ಬೇಕು, ಈ ಹೊರದೇಶದವ್ರಿಗೆ ಲಾಭ ಬೇಕು, ಬ್ರೋಕರ್ಗೆ ದುಡ್ಡು ಬೇಕು. ಸೆಬಿ ಫೈನ್ ಎಲ್ಲ ಹಾಕಿದೆ. ಏನಪ್ಪ ಹೇಳ್ತಾ ಇದ್ದೀರಾ ಅಂತ ಅನ್ಕೊಂಡ್ರಿ ಅಂತಂದರೆ, ಜೈನ್ ಸ್ಟ್ರೀಟ್ ಬಗ್ಗೆ ಒಂದು ದುವ್ವಡದ ಸುದ್ದಿ. ಏನಪ್ಪ, 4,500 ರೂಪಾಯಿ ಕೊಟ್ಟಿದ್ದಾನೆ ಫೈನು, ತಗೋ ಹಿಡ್ಕೊ, 4,500 ಕೋಟಿ ಇಟ್ಕೋ ಅಂತ ಕೊಟ್ಟು ಫೈನ್ ಕಟ್ಟಾಯಿತು. ಇವತ್ತು ತಿರ್ಗಾ ಮಂಗಾತ ಆಡೋಣ ಬಾ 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 ಬಾ, ಲೈಸೆನ್ಸ್ ಕೊಡು, 4,500 ಕೋಟಿ ಇದೆ ನೋಡಿ ಬ್ಯಾಂಕಲ್ಲಿ, ಎತ್ಕೋ ಓಡೋಗ್ಬಿಡು, ಇಷ್ಟೇ ತಾನೇ ಫೈನು, ಇಟ್ಕೋ, ಕೋರ್ಟಲ್ಲಿ ಕೇಸ್ ಹಾಕಿ ನಾನು ತಗೋತೀನಿ, ಇವತ್ತು ನನ್ನ ಮಂಗಾತ ಆಡೋದಕ್ಕೆ ಬಿಡು, 4,500 ಕೋಟಿ ಕಟ್ಬಿಟ್ರೆ ನಾನು ಮಂಗಾತ ಆಡ್ಬೋದಾ? ಸರಿ ಕಟ್ಬಿಟ್ಟೆಪ್ಪ, ಮಂಗಾತ ರೆಡಿ ಅಂತ ಹೇಳ್ತಾ ಇದ್ದಾರೆ. ಸೆಬಿ ಏನು ಮಾಡುತ್ತೆ ಅನ್ನೋದನ್ನ ನೋಡೋಣ. ಪೇಪರಲ್ಲೆಲ್ಲ ಬಂದಿದ್ದ ನ್ಯೂಸೆಲ್ಲ ನೋಡಿದ್ರೆ, ಸರಿ 4,500 ಕೋಟಿ ಕಟ್ಬಿಟ್ಟೆ ಅಲ್ವಾ, ಹೋಗಿ ಬಂದ್ಬಿಡ್ತಪ್ಪ ಕಿಟ್ಟು ಕಿಟ್ಟ ಲೆಕ್ಕದಲ್ಲಿ, ಸರಿ ಸ್ಟಾರ್ಟ್ ಮ್ಯೂಸಿಕ್ ಅಂತ ಹೇಳ್ತಾರೆ ಅಂತ ಅನ್ಕೋತಾ ಇದ್ದಾರೆ. ಅದು ನಮಗೆ ಗೊತ್ತಿಲ್ಲ. ಹಂಗಂತ ಸ್ಟಾರ್ಟ್ ಮ್ಯೂಸಿಕ್ ಅಂತಂದರೆ ಹೆಂಗಂದರೆ, ಇನ್ನೊಬ್ಬ ಯಾರಾದರೂ ಯೂಟ್ಯೂಬಲ್ಲಿ "buy buy thank you option strategy strategy put call call put" ಅಂತ ಹೇಳ್ತಾರೆ. ತಕ್ಷಣ ಒಂದು ಲೇಡಿ ಹೇಳ್ತಾರೆ, ತಕ್ಷಣ ನಾವು ಓಡೋಗಿ $0 ಕೊಟ್ಟು ಒಂದು 20 ರುಪೀಸ್ ಆಪ್ಷನ್ಗೆ ಕಟ್ಬಿಟ್ಟು ತಕ್ಷಣ ಬೈ ಸೆಲ್ ಸೆಲ್ ಬೈ ಅಂತ ಶುರು ಮಾಡಿಬಿಡ್ತೀವಿ. ಹಾಗೇನೆ ಬ್ಯಾಂಕು ನಿಮಗೆ ಪರ್ಸ್ನಲ್ ಲೋನ್ ಕೊಡ್ತಾನೆ. ಆ ಪರ್ಸ್ನಲ್ ಲೋನ್ ತಗೊಂಡು ನಾವು ಹ್ಯಾಪಿಯಾಗಿ ಮಂಗಾತ ಆಡ್ಬೋದು. ಸೊ ಎದುರುಗಡೆ ಆಡೋದಕ್ಕೆ ನಮಗೆ ಜೊತೆ ಯಾರು ಇಲ್ಲ ಅಂತಂದರೆ ಎದುರುಗಡೆ ಜೈನ್ ಸ್ಟ್ರೀಟ್ ಬಂದ್ಬಿಟ್ಟ. ಜೈನ್ ಸ್ಟ್ರೀಟ್ಗೆ RBI ಹೊರಗಡೆ ದುಡ್ಡನ್ನ ತಗೊಂಡು ಹೋಗೋದಕ್ಕೆ ರೂಟ್ ಹಾಕಿ ಕೊಟ್ಬಿಟ್ಟಿದ್ದಾನೆ. ಏನು ಸ್ಕೀಮ್ ನೋಡಿ, ಅಮ್ಮಯ್ಯರ್ಗೆ ಟ್ಯಾಕ್ಸ್, RBI ಡಾಲರ್ನ ಮಾರ್ತಾನೆ, ಹೊರ ದೇಶದವನು ದುಡ್ಡು ತಗೊಂಡು ಹೋಗ್ತಾನೆ. ಕಷ್ಟಪಟ್ಟು 7 ತಿಂಗಳು ಆದಮೇಲೆ, 7 ತಿಂಗಳು ಮುಂಚೆನೇ ಅವನು ಹೇಳ್ದ, ಈಗ ಹಿಡ್ದಿದ್ದಾನೆ, ಫೈನ್ ಕಟ್ಟಿದ್ದಾನೆ. ತಿರ್ಗಾ ಅವ್ರು ಬಿಡ್ತಾರಾ ಇಲ್ವಾ ಅನ್ನೋದು ಗೊತ್ತಿಲ್ಲ. ಇಲ್ಲ ಅಂತಂದ್ರೆ ಇನ್ನೂ ಒಂದು ನಾಲ್ಕೈದು ಜನ ಇದ್ದಾರೆ ನೋಡೋದಕ್ಕೆ. ಹೆಂಗಿದೆ ಸ್ಕೀಮ್ ನೋಡಿ. ಆಲ್ರೆಡಿ ದುಡ್ಡಿನ ಬೇರೆಯವನ ಹತ್ರದಿಂದ ದುಡ್ಡು ತಗೊಂಡು ಪ್ಯಾಕೆಟಲ್ಲಿ ಹಾಕೊಂಡು ಹೋಗೋದಕ್ಕೆ ಇದೊಂದು ಸ್ಕೀಮ್. ಜೈನ್ ಸ್ಟ್ರೀಟ್ ಏನು, ಅವನು ಎಷ್ಟು ದುಡ್ಡು ಮಾಡಿದ್ರೆ 4,500 ಕೋಟಿ ಕಟ್ಟಿದ್ದೀನಿ ಬಾಸ್, ತಿರ್ಗಾ ಲೈಸೆನ್ಸ್ ಕೊಡಿ ಬಾಸ್, ನಾನು ಮಂಗಾತ ಆಡೋದಕ್ಕೆ ಓಡಿ ಬರ್ತೀನಿ ಬಾಸ್ ಅಂತ ಹೇಳ್ತಾನೆ. ನೀವೇ ಅರ್ಥ ಮಾಡ್ಕೊಳ್ಳಿ. ಇದಕ್ಕೆ ಮೇಲೆ ಇದ್ರ ಬಗ್ಗೆ ನಾನೇನು ಹೇಳಲ್ಲ. ಈಗಲಾದರೂ ಆಪ್ಷನ್ಸ್ ಫ್ಯೂಚರ್ಸ್ನ ನಿಲ್ಲಿಸಿ, ನಿಮ್ಮ ಫ್ರೆಂಡ್ಸ್ಗಳಿಗೂ ಇದನ್ನೇ ಹೇಳಿ. ಯಾಕಂದರೆ ಇದರಲ್ಲಿ ಮಿಡಲ್ ಕ್ಲಾಸ್ ಅವ್ರನ್ನ ಬಿಟ್ಟರೆ ಬೇರೆ ಎಲ್ರಿಗೂ ಬಿಸ್ನೆಸ್ಸು. ಬ್ಯಾಂಕ್ಗೆ ಬಡ್ಡಿ, ಅಮ್ಮಯ್ಯರ್ಗೆ ಟ್ಯಾಕ್ಸು, ಬ್ರೋಕರ್ಗೆ ಬಿಸ್ನೆಸ್ಸು, ಎಕ್ಸ್ಚೇಂಜ್ಗೆ ಬಿಸ್ನೆಸ್ಸು, ಸೆಬಿಗೂ ಬಿಸ್ನೆಸ್ಸು.
ನಿಮಗೆ ಏನೂ ಇಲ್ಲ, ನೋಡ್ಕೊಳ್ಳಿ. ಇದು ನಿಮಗೆ ನಾನು ಕೊಡ್ತಾ ಇರೋವಂಥ ವಾರ್ನಿಂಗು. ಸರಿ, ಈಗ ಈ ವಾರ್ನಿಂಗ್ನ ಕೊಟ್ಟಾಯಿತು. ಈಗ ನಾವು ಬೇರೆ ಸುದ್ದಿಗಳಿಗೆ ಹೋಗೋಣ. ಮೊದಲನೇ ಸುದ್ದಿ HDFC bank. ಸರಿಪ, ನಮ್ಮಿಂದ ಸರಿಯಾಗಿ ಬ್ಯಾಂಕನ್ನು ನಡ್ಸೋಕ್ಕಾಗಿಲ್ಲ, ಗ್ರೋತ್ನ ತೋರ್ಸೋಕ್ಕಾಗಲಿಲ್ಲ, ಏನೋ ಇದು HDFCನ ಗೊತ್ತಿಲ್ಲದೆ ನುಡ್ಬಿಟ್ವಿ. ಅದಾದಮೇಲೆ ನಮ್ಮ ಕಾರ್ ಲೋನ್ನ ಮಾರಿದ್ವಿ, ಪರ್ಸ್ನಲ್ ಲೋನ್ನ ಮಾರಿದ್ವಿ, ಕ್ರೆಡಿಟ್ ಕಾರ್ಡ್ ಲೋನ್ನ ಮಾರಿದ್ವಿ. ಇದೆಲ್ಲ ಮಾರಿ ಕ್ರೆಡಿಟ್ ಡೆಪಾಸಿಟ್ನ 95 ಮಾಡಿದ್ದೀವಿ. ಇನ್ನೂ 85 ಮಾಡಿದ್ರೇ ನಾವು ICICI ಜೊತೆ ಕಂಪೇರ್ ಮಾಡೋದಕ್ಕಾಗತ್ತೆ. ಸರಿ, ಈಗ ಏನು ಮಾಡೋಣ, ಗಮನ ಬೇರೆ ಕಡೆ ಹರ್ಸೋಣ. ಆ ಲೀಲಾವತಿ ಮಗ ಬೇರೆ ಈ ಶಶಿಧರ್ ಮೇಲೆ ಕೇಸ್ ಹಾಕಿದ್ದಾನೆ. ಸುಪ್ರೀಂ ಕೋರ್ಟಲ್ಲಿ ಹೋಗಿ ಕ್ವಾಶ್ ಮಾಡು ಅಂತಂದರೆ ಆಗಲ್ಲ ಅಂತ ಹೇಳ್ಬಿಟ್ಟು ಸುಪ್ರೀಂ ಕೋರ್ಟು. ಸರಿ, ಅದನ್ನು ಕ್ವಾಶ್ ಮಾಡೋಕ್ಕಾಗ್ಲಿಲ್ವಾ? ಅದಕ್ಕೆ ಆಮೇಲೆ 4 ಜನ ಏನು ಮಾಡಿದ್ರು, FDಗೆ ಅಗೇನ್ಸ್ಟ್ ಆಗಿ ಗೂಗಲೇ ಮಾಡಿ NRI FDಗೆ ಏನೋ ಮಾರಬಾರ್ದಾಗಿರೋಂಥ ಪ್ರಾಡಕ್ಟ್ನ ಸಾಲಕ್ಕೆ ಕೊಟ್ಬಿಟ್ಟಿದ್ದೀರಾ ಅಂತ ಕಂಪ್ಲೇಂಟ್ ಮಾಡಿ EOWನಲ್ಲಿ ಕೇಸ್ ಅಡ್ಮಿಟ್ ಆಗಿದೆ. ಎಲ್ಲ ಒಂದೇ ನೆಗೆಟಿವ್ ನ್ಯೂಸ್ ಆಗೇ ಬರ್ತಾ ಇದೆ. ಏನು ಮಾಡೋಣ ಅಂತ ಯೋಚನೆ ಮಾಡಿ ಟಕ್ಕಂತ ಒಂದು ಬೋನಸ್ ಇಶ್ಯೂ ಕೊಡೋಣ ಅಂತ ಡಿಸೈಡ್ ಮಾಡಿದ್ದಾರೆ. ಜುಲೈ 19ನೇ ತಾರೀಕು ಮೀಟಿಂಗ್ ಇದೆ, ಬೋನಸ್ ಇಶ್ಯೂಸ್ ಬರುತ್ತೆ. ನಾವೆಲ್ಲ ಆಗ್ರಾ 7 ರೂಪಾಯಿಗೆ ಕನ್ಸಿಡರ್ ಮಾಡಿ ಇಟ್ಕೊಂಡಿದ್ದೀವಿ. 1:1 ಕೊಟ್ಟರೆ 350 ರೂಪಾಯಿ ಆಗುತ್ತೆ. ಓಡೋಗಿ ಬೆಲೆ ಕಡಿಮೆ ಆಗೋಯ್ತು ಅಂತ ನೀವು ಕನ್ಸಿಡರ್ ಮಾಡಿಬಿಡ್ಬೇಡಿ, ಫಂಡಮೆಂಟಲ್ಸ್ ಬದಲಾಗಲ್ಲ. ಈ HDBನ ಬಂದಿದ್ದ ದಿನನೇ ಬಿಟ್ಬಿಡಿ ಬಾಸ್ ಅಂತ ನಾನು ಹೇಳಿದ್ದೆ. ನೀವೆಲ್ಲ ಸಂದೇಹದಿಂದ ನೋಡಿದ್ರಿ. ಫಸ್ಟ್ ಕ್ವಾರ್ಟರ್ ರಿಸಲ್ಟ್ ನೋಡಿದ್ರಿ ಅಂತಂದರೆ 2% ಡೌನು. ಸೊ ಇದರಿಂದಾನೇ HDBನ ಬಿಟ್ಬಿಡಿ ಅಂತ ಹೇಳಿದ್ದೆ. ನಿಮಗೆ HDBನೇ ಇರಬೇಕು ಅಂತಂದರೆ HDBನ ಮಾರಿಬಿಟ್ಟು ಆ ಸೈಡಲ್ಲಿ HDFC ಬ್ಯಾಂಕ್ನ ಕನ್ಸಿಡರ್ ಮಾಡ್ಕೊಳ್ಳಿ. ಮುಂದಿನ ವಿಷಯ ತುಂಬ ಇಂಪಾರ್ಟೆಂಟ್ ಆದಂಥ ವಿಷಯ ಓಲಾ ಬಗ್ಗೆ. ಓಲಾ ಶೋಲಾ ಏನು ಹೇಳಿದ್ದಾರೆ ಅಂತಂದರೆ, ಮಾರ್ನಿಂಗ್ ಕಾಂಟೆಕ್ಸ್ಟಲ್ಲಿ ಒಂದು ಡೀಟೇಲ್ ಆಗಿ ಆರ್ಟಿಕಲ್ ಬಂದಿದೆ. ಫೈನಾನ್ಷಿಯಲ್ ಇಂಜಿನಿಯರಿಂಗ್ ಮಾಡಿ, ಅಂದರೆ ಮೆಕ್ಯಾನಿಕಲ್, ಎಲೆಕ್ಟ್ರಿಕಲ್, ಕಂಪ್ಯೂಟರ್ ಇಂಜಿನಿಯರಿಂಗ್ ಎಲ್ಲ ಮಾಡೋದಕ್ಕಾಗಿಲ್ಲ ಅವರಿಂದ. ಫೈನಾನ್ಷಿಯಲ್ ಇಂಜಿನಿಯರಿಂಗ್ ಮಾಡಿ ರಿಸಲ್ಟ್ಸ್ನ ಸ್ವಲ್ಪ ಬೆಟರ್ ಆಗಿ ತೋರಿಸಿ ನಾವು ಕಮ್ ಬ್ಯಾಕ್ ಮಾಡಿದ್ದೀವಿ ಅಂತ ಹೇಳಿ ಸ್ಟಾಕ್ ಬೆಲೆನ 30% ಏರಿಸಿದ್ದಾರೆ. ಇದನ್ನು ಯಾವನಾದ್ರೂ ಬ್ರೋಕರ್ ಹೇಳ್ದ ಅಂತ ನಾವು ಹೋಗಿ ಅದು ತಗೊಂಡ್ವಿ ಅಂತ ಇಟ್ಕೊಳ್ಳಿ, ಅಲ್ಲಿಂದ ಅಡಿ ಪಾತಾಳಕ್ಕೆ ಢಮಾರ್ ಅಂತ ಬಿದ್ದುಬಿಡ್ತೀವಿ. ರಿಸಲ್ಟ್ ಏನು? ಟರ್ನ್ ಓವರ್ 50% ಡ್ರಾಪು, ಬೈಕ್ ಮಾರಿದ್ದು 50% ಡ್ರಾಪು. ಓಲಾಗೆ ತಿರ್ಗಾ ನಾವು ಮಾಡಿದಂಥ ಬೈಕ್ ಎಷ್ಟು ಅಂತ ಗೊತ್ತಿಲ್ಲ. ಮಹಾರಾಷ್ಟ್ರದಲ್ಲಿ 450 ಅಂಗಡಿಗಳಲ್ಲಿ 400 ಅಂಗಡಿಗಳನ್ನ ಮುಚ್ಚಿ ಅಂತ ಹೇಳಿದ್ದಾರೆ. ಅದು ಮಾತ್ರ ಅಲ್ಲದೆ ಡಿಸ್ಬರ್ಸ್ಗೆ ಅಂತ ಒಬ್ಬ ಬಂದ, ಚೀಫ್ ಮಿನಿಸ್ಟರ್ ಆಫೀಸರ್ ಬಂದ, ಅವನು ಓಡೋಗ್ಬಿಟ್ಟ. ಹಲವು ಟಾಪ್ ಮ್ಯಾನೇಜ್ಮೆಂಟು ಓಡೋಗ್ಬಿಟ್ರು. ಇಲ್ಲ ಅದೇನೇ ಮ್ಯಾಟರು, ಒಂದೇ ಪ್ರಾಡಕ್ಟು, ಪ್ರಾಡಕ್ಟಲ್ಲೂ ಪ್ರಾಬ್ಲಮ್ಮು, ಸರ್ವೀಸಲ್ಲೂ ಪ್ರಾಬ್ಲಮ್ಮು, ಯಾವುದಕ್ಕೂ ಕೊನೆ ಇಲ್ಲ. PR machinery ಪಕ್ಕಾ ಕೆಲಸ ಮಾಡ್ತಾಯಿದೆ. ಎಷ್ಟು ದಿನದವರೆಗೂ ಖಜಾನೆಯಲ್ಲಿ ದುಡ್ಡು ಇರುತ್ತೋ ಅಲ್ಲಿವರೆಗೂ ಇದು ಓಡುತ್ತೆ. ಖಜಾನೆಯಲ್ಲಿ ದುಡ್ಡು ಕಡಿಮೆ ಆಗ್ತಾನೆ ಬರುತ್ತೆ ಅಂತ ಆಡಿಟರ್ ಕೂಡ ಹೇಳಿದ್ದಾನೆ. ಈಗ ಯಾವ ಬ್ಯಾಂಕಲ್ಲೆಲ್ಲ ಲೋನ್ ಕೊಟ್ಟಿದ್ದಾನೋ ಅವನ್ನೆಲ್ಲ ಪಾಪ.
ಸೊ ಬ್ಯಾಂಕ್ಗೆ ಪ್ರಾಬ್ಲಮ್ಮು, ಬ್ಯಾಂಕ್ಗೆ ನಷ್ಟ, ಇದೇನೇ ನಡೀತಾ ಇದೆ. ಆಗಸ್ಟ್ 1ನೇ ತಾರೀಕು ಫಾರ್ಮಾ ಕಂಪನಿಗಳಿಗೆಲ್ಲ ನಾನು ಸ್ಪೆಷಲ್ ಟ್ಯಾರಿಫ್ ಹಾಕ್ತೀನಿ ಅಂತ ಟ್ರಂಪ್ ಭಾಗವತರ್ ಹೇಳಿದ್ದಾರೆ. ಸೊ ಇದೇನೇ ಟ್ರಂಪ್ ಭಾಗವತರ್ ಅವರ ಸುದ್ದಿ. ಈಗ ಈ ನಮ್ಮ ಝೈಡಸ್ ಏನು ಹೇಳಿದ್ದಾರೆ ಅಂತಂದರೆ, ಆರ್ಥರೈಟಿಸ್ಗೂ ಮೆನ್ಸ್ಟ್ರೇಷನ್ ಪೇಯ್ನ್ಗೂ ಪೇಯ್ನ್ ರಿಲೀಫ್ ಕೊಡುವಂಥ ಡ್ರಗ್ಗು, ಪೇಯ್ನ್ ರಿಲೀವರ್ ಡ್ರಗ್ಗು ಅಮೇರಿಕಾದಲ್ಲಿ ಅಪ್ರೂವಲ್ ಸಿಕ್ಕಿದೆ. ಅದನ್ನು ಅವನಲ್ಲಿ ಮಾರ್ತಾನೆ. ಓವರ್ ಆಲ್ ಆಗಿ ನೋಡಿದ್ರಿ ಅಂತಂದರೆ ಫಾರ್ಮಾ ವೀಕ್ ಆಗಿರುತ್ತೆ. ಟ್ಯಾಕೋ ಮಾಡೋವರೆಗೂ ನಾವು ವೆಯ್ಟ್ ಮಾಡಬೇಕು. ಟ್ಯಾಕೋ ಅಂದರೆ ಏನು? ಟ್ರಂಪ್ ಅಗೇನ್ ಚಿಕನ್ಸ್ ಔಟ್ ಅಂತ. ಇದು ಇಂಪಾರ್ಟೆಂಟ್ ಆದಂಥ ಸುದ್ದಿ. ಬಟ್ ಇದರಿಂದ ನೀವು ಏನು ಅರ್ಥ ಮಾಡ್ಕೋಬೇಕು ಅಂತಂದರೆ, ಓವರ್ ಆಲ್ ಆಗಿ ಮಾರ್ಕೆಟ್ ಅನ್ನೋದು ಭಯಂಕರವಾಗಿ ಫಾರ್ಮಾನ ಹೊಡೆಯುತ್ತೆ. ಇದು ಅಪ್ ಟು ಆಗಸ್ಟು. ಯಾವುದಾದ್ರೂ ನನಗೆ ಚೀಪಾಗಿ ಸಿಕ್ತು ಅಂತಂದರೆ ಅದನ್ನು ಆರಿಸ್ಕೊಳ್ಳೋದಕ್ಕೆ ನಮಗೊಂದು ಒಳ್ಳೆಯ ಅವಕಾಶ. ಇನ್ನೊಂದು ಸೈಡಲ್ಲಿ ನೋಡಿದ್ರಿ ಅಂತಂದರೆ ಏನು ಸುದ್ದಿ ಅಂದರೆ, ಅಮೇರಿಕಾದಲ್ಲಿ ಇನ್ಫ್ಲೇಷನ್ನು ಏರಿದೆ. 2.9, 2.7 ಅಂತ ವಿಧ ವಿಧವಾದ ಫಿಗರ್ಸ್ನ ಹೇಳ್ತಾ ಇದ್ದಾರೆ. ಒಟ್ಟಿನಲ್ಲಿ ಊಟದ ಬೆಲೆ ಅಂತೂ ಏರಿದೆ, ಡೀಸೆಲ್ ಪೆಟ್ರೋಲ್ ಬೆಲೆ ಏರಿದೆ. ಮಾತ್ರ ಅಲ್ಲದೆ ಓವರ್ ಆಲ್ ಆಗಿ ಕೋರ್ ಇನ್ಫ್ಲೇಷನ್ನು ಏರಿದೆ. ಆದರೆ ಈ ಕೋರ್ ಇನ್ಫ್ಲೇಷನ್ ಕಡಿಮೆಯಾಗಿ ಏರಿದ್ದಕ್ಕೆ ಏನು ಕಾರಣ ಅಂತಂದರೆ, ಕಾರ್ ಬೆಲೆ ಫಾಸ್ಟ್ ಆಗಿ ಏರಿಲ್ಲ, ಯೂಸ್ಡ್ ಕಾರ್ ಬೆಲೆ ಇನ್ನೂ ಫಾಸ್ಟ್ ಆಗಿ ಏರಿಲ್ಲ ಅಂತ. ಚಿಂತೆ ಮಾಡಬೇಡಿ, ಒಬ್ಬ ನಾಯಕ ಇದ್ದಾನೆ, ಟ್ರಂಪ್ ಹಾಡಿದ್ದಾನೆ ಒಂದು ಹಾಡು. ಅದು ಏನಂದರೆ, ಈ ಜುಲೈ ತಿಂಗಳು ಮುಗಿದ ಮೇಲೆ ಮುಂದಿನ ತಿಂಗಳಿಂದ ಕಾರಿನ 25% ಇಂಪ್ಯಾಕ್ಟ್ ಬರುತ್ತೆ ಅಂತ. ಶೋರ್ ಆಗಿ 25% ಯೂಸ್ಡ್ ಕಾರ್ ಬೆಲೆ ಕೂಡ ಏರುತ್ತೆ. ಅದರಿಂದ ಇನ್ಫ್ಲೇಷನು ಡೆಫಿನೆಟ್ ಆಗಿ ಏರುತ್ತೆ. ಈ ಮಂತ್ ಎಂಡಲ್ಲಿ ನಡೆಯುವಂಥ ಮೀಟಿಂಗಲ್ಲಿ ಕಟ್ಟು ತುಂಬಾನೇ ಕಷ್ಟ. ಬಂದ್ರೂ 0.25 ಕಟ್ಟು, ರಿಯಲ್ ಕಟ್ಟು ಸೆಪ್ಟೆಂಬರಲ್ಲೇ ಇದೆ ಸಾಧ್ಯತೆ ಅಂತ ಹೇಳ್ತಾರೆ. ಅಷ್ಟರೊಳಗೆ ಇನ್ಫ್ಲೇಷನು ಟಕ ಟಕ ಅಂತ ಏರ್ಬಿಡ್ತು ಅಂತಂದರೆ ಪ್ರಾಬ್ಲಮ್ಮು ಜಾಸ್ತಿ ಆಗ್ಬಿಡುತ್ತೆ. ಅದರಿಂದ ಮ್ಯಾಕ್ಸಿಮಮ್ ಒಂದು ಕಟ್ಟು ಬರ್ಬೋದು. ಜುಲೈ ಎಂಡೆಲ್ಲ ಸೆಪ್ಟೆಂಬರ ನೋಡಬೇಕು. ಅದರಿಂದ ಮಾರ್ಕೆಟ್ ಮೂವ್ ಆಯಿತು ಅಂತ ಹೇಳ್ತಾ ಇದ್ದಾರೆ. ಮಾರ್ಕೆಟ್ ಅದರಿಂದ ಎಲ್ಲ ಮೂವ್ ಆಗಿಲ್ಲ, ಇಂಟ್ರೆಸ್ಟ್ ರೇಟ್ಸೇ ಮೂವ್ ಅಪ್ ಆಗಿದೆ. ಇಂಟ್ರೆಸ್ಟ್ ರೇಟ್ಸ್ ಮೂವ್ ಆಗಿದ್ರಿಂದ ಒಬ್ಬ ಮುದುಕ ಪಾಪ ಮಹಲಲ್ಲಿ ಕೂತ್ಕೊಂಡಿದ್ದಾನೆ. ಅವನು ಈ ಬಾಂಡಾಗಿ ತಗೊಂಡಿದ್ರಿಂದ ಅಮೇರಿಕನ್ ಈ ಅಂಕಲ್ಸ್ಗೆ ಸಾಲ ಕೊಟ್ಟಿದ್ದಂಥ ಸಂತೋಷದಲ್ಲಿ ಕಲೆಕ್ಷನ್ ಮಾಡ್ತಾನೇ ಇದ್ದಾರೆ ಬಡ್ಡಿನ. ಸೊ ಅಮೇರಿಕಾದಲ್ಲಿ short term rates, long term rates ಎಲ್ಲಾನು ಮೇಲೆ ಏರಿದೆ. ತುಂಬ ಬೇಜಾರಾಗ್ತಾ ಇದೆ, ಏನು ಮಾಡೋದು, ಮೇಲೆ ಏರಿದೆ. ಈಗ ಮಿಂಟಲ್ಲಿ ಒಂದು ಆರ್ಟಿಕಲ್ನ ಓದಿದೆ, ಬರೀ ಲಾರ್ಜ್ ಕ್ಯಾಪ್ ವಜ್ರದ ಸೂಜಿನ ನೀವು ತಗೊಂಡಿದ್ರೆ ಏನಾಗ್ತಿತ್ತು. ಮೂರು ವಜ್ರದ ಸೂಜಿ ಬಗ್ಗೆ ಅವರು ಮಾತಾಡಿದ್ದಾರೆ. ಒಂದು TCS, ಇನ್ನೊಂದು ಹಿಂದೂಸ್ತಾನ್ ಯೂನಿಲಿವರು, ಇನ್ನೊಂದು ಏಷ್ಯನ್ ಪೇಂಟ್ಸ್. ಇದು ಮೂರನ್ನು ನೀವು ತಗೊಂಡಿದ್ರಿ ಅಂತಂದರೆ FD return ಕೂಡ ಬಂದಿರಲ್ಲ ಅಂತ ಹೇಳ್ತಿದ್ದಾರೆ. ಇದರಲ್ಲಿ ನೀವು ಯಾವುದೆಲ್ಲ ಸೇರಿಸ್ಕೋಬೋದು ಅಂತಂದರೆ ನೆಸ್ಲೆ ಸೇರಿಸ್ಕೋಬೋದು, ಪಿಡಿಲೈಟ್ ಸೇರಿಸ್ಕೋಬೋದು, ಈ ಥರ ತುಂಬ ಸ್ಟಾಕ್ಸ್ ಇದೆ. ಬೆಲೆ ಆಲ್ರೆಡಿ ತುಂಬ ಹೈ ಆಗಿರುತ್ತೆ ವಜ್ರದ ಸೂಜಿ.
ಸೊ ಈ ವಜ್ರದ ಸೂಜಿ ಸ್ಟಾಕ್ಗಳನ್ನೆಲ್ಲ ಕನ್ಸಿಡರ್ ಮಾಡಬೇಡಿ. ನಾನು ಮಾತ್ರ ಇದನ್ನು ಹೇಳ್ತಾ ಇದ್ದೀನಾ ಅಂತಂದರೆ ಇಲ್ಲ, ನಿಯೋಲ್ ಟಾಟಾ ಕೂಡ ಇದನ್ನೇ ಹೇಳ್ತಾ ಇದ್ದಾರೆ. ನಿಯೋಲ್ ಟಾಟಾ ಏನು ಮಾಡಿದ್ದಾರೆ ಅಂತಂದರೆ, ಒಂದು ಟ್ರೆಂಟ್ ಬೋರ್ಡ್ ಮೀಟಿಂಗಲ್ಲಿ ಮಾತಾಡಿದ್ದಾರೆ. ಅವಾಗ ಏನು ಹೇಳಿದ್ದಾರೆ ಅಂತಂದರೆ, ವರ್ಷ ವರ್ಷ 25% ಗ್ರೋತ್ ಎಲ್ಲ ಎಕ್ಸ್ಪೆಕ್ಟ್ ಮಾಡಬೇಡಿ ಬಾಸ್, ಇದೆಲ್ಲ ಅಬ್ನಾರ್ಮಲ್ಲು, ಎವ್ರಿ 4 ಇಯರ್ಸ್ ಎಲ್ಲ ಡಬಲ್ ಆಗಲ್ಲ. ಏನೋ ಬಿಸ್ನೆಸ್ಸು ಬ್ರ್ಯಾಂಡಿಂಗು ಸ್ಟಾರ್ಟಿಂಗಲ್ಲಿ ಟಕ್ ಅಂತ ಏರ್ತು, ಆ ಥರ ಡೈಲಿ ಏರುತ್ತೆ ಅಂತ ನೀವು ಅಂದ್ಕೊಂಡ್ರಿ ಅಂತಂದರೆ ಅದು ನಮ್ಮ ತಪ್ಪಲ್ಲ. ನಾವು ಹುಷಾರಾಗಿ ನಾವೇ ಹಿಂಟ್ ತಗೋಬೇಕು. ಆಲ್ರೆಡಿ ಒಂದು 40% ಡೌನ್ ಆದಂಥ ಟ್ರೆಂಟು ಇನ್ನೂ ತುಂಬ ಪರ್ಸೆಂಟ್ ಡೌನ್ ಆಗೋದಕ್ಕೆ ಚಾನ್ಸಸ್ ಇದೆ. ಟ್ರೆಂಟ್ನ ಅವಾಯ್ಡ್ ಮಾಡಿಬಿಡಿ. ಇನ್ನೊಂದು ದೊಡ್ಡ ಸುದ್ದಿ, ಹೀರೋ ಮೋಟಾರ್ಸ್ ಅವ್ರ ಪಾಪ ಈಗ ತಾನೇ ಎಕ್ಸ್ಪೋರ್ಟ್ನ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ನಾರ್ತನ್ ಅಮೇರಿಕಾದಲ್ಲೇ ಮಾಡ್ತಾ ಇದ್ದಾರೆ. ಬಜಾಜ್ ಮೋರ್ ದೆನ್ 60% over ಎಕ್ಸ್ಪೋರ್ಟ್ಸಿಂದ ಬರ್ತಿದೆ. ಈಗ ಹೀರೋ ಏನು ಹೇಳಿದ್ದಾರೆ ಅಂತಂದರೆ, ನಾನು ಯಾಕಪ್ಪ ಲ್ಯಾಟಿನ್ ಅಮೇರಿಕಾ ಆಫ್ರಿಕಾದಲ್ಲೇ ಮಾರಬೇಕು, ನಾನು ಬೇರೆ ಲೆವೆಲ್, ನಾನು ಸ್ಪೈನ್, ಜರ್ಮನಿ, ವೆಸ್ಟರ್ನ್ ಯುರೋಪಲ್ಲೇ ಮಾರ್ತೀನಿ, ಅಲ್ಲಿ ನಮ್ಮ ಸೇಲ್ಸ್ ತುಂಬ ಚೆನ್ನಾಗಿ ಏರ್ತಾ ಇದೆ. ಆದರೆ ನಾನೀಗ ವೆಸ್ಟರ್ನ್ ಯುರೋಪ್ ಹೋಗಿ ಬರೋವಾಗ KTM bike ನೋಡಿದೆ. ಆ ಬೈಕು ಬಜಾಜ್ದು ಎನ್ಫೀಲ್ಡ್ ಮೋಟಾರ್ ಸೈಕಲ್ನ ನೋಡಿದೆ. ನಾನು ಬೈನಾಕ್ಯುಲರಿಂದ ಹುಡುಕಿದ್ರು ಹೀರೋ ಮೋಟಾರ್ ಯಾವುದೂ ಇಲ್ಲ. ಆದರೆ ಮಾರ್ಕೆಟ್ ಏರ್ತಿದೆ. ನಾವು ಅದನ್ನು ತುಂಬ ಚೀಪಾಗಿ ಕನ್ಸಿಡರ್ ಮಾಡಿದ್ವಿ ಒಂದು ಕಾಲದಲ್ಲಿ. ನೀನು ಸಂತೋಷವಾಗಿರ್ಬೋದು. ಇನ್ನೂ ಎಕ್ಸಿಟ್ ಕನ್ಸಿಡರ್ ಮಾಡೋ ಥರ ನ್ಯೂಸ್ ಇಲ್ಲ. ಬಟ್ ಇದನ್ನು ನಂಬಿ ಈಗ ಎಂಟ್ರಿ ಮಾಡಬೇಡಿ. ಎಂಟ್ರಿ ಇದ್ದವ್ರಿಗೆ ಈ ಟೈಮ್ ಸ್ಪೇಸ್ ಇದ್ದಾಗ Money Maatu ಚಾನಲ್ನಲ್ಲಿ ಹೇಳ್ತಿದೆ ಅನ್ನೋದನ್ನು ಮರ್ತು ಬಿಡ್ಬೇಡಿ. ಕನ್ಸಿಡರ್ ಮಾಡಿದ್ರಿ ಅಂತಂದ್ರೆ ಒಳ್ಳೆ ಪ್ರಾಫಿಟಲ್ಲಿ ಇರ್ತೀರ. ವಿಷ್ಣು ಬೇರೆ ಅದನ್ನು ಕನ್ಸಿಡರ್ ಮಾಡ್ದ, ಕಷ್ಟಪಟ್ಟು ಕನ್ಸಿಡರ್ ಮಾಡ್ದ, ಯಾಕಂದರೆ ಬೆಲೆ ತುಂಬ ಜಾಸ್ತಿ ಆಗಿತ್ತು. ಸುಮಿಟೋಮೋ ಕಾರ್ಪೊರೇಷನ್ ಏನು ಹೇಳ್ತಿದ್ದಾರೆ ಅಂತಂದರೆ, RBI in principle ನಮ್ಗೆ ಹೇಳಿದ್ರು ಅಫಿಷಿಯಲ್ ಆಗಿ ನಮ್ಗೆ ಇನ್ನೂ ಲೆಟರ್ ಕೊಟ್ಟಿಲ್ಲ, ನಾವು ಎಸ್ ಬ್ಯಾಂಕು ಮಾತಾಡ್ಕೋತಾ ಇದ್ದೀವಿ, ನಾವು ದುಡ್ಡನ್ನೆಲ್ಲ ರೇಸ್ ಮಾಡಿ ರೆಡಿಯಾಗಿ ಇಟ್ಕೊಂಡಿದ್ದೀವಿ ಅಂತ RBI ಹೇಳಿದ್ರೆ ತಕ್ಷಣ ಓಡೋಗಿ ದುಡ್ಡು ಕೊಟ್ಬಿಡ್ತೀವಿ. ಇಂಡಿಯಾದಿಂದ ಒಂದು ಡೆಲಿಗೇಷನ್ ಹೋಗಿ ವೈಟ್ ಫೀಲ್ಡಲ್ಲಿ, ವೈಟ್ ಹೌಸಲ್ಲಿ ತಗೊಂಡಿದ್ದಾರೆ. ಎಲ್ಲಾದರೂ ಟ್ರಂಪ್ ಒಳಗಡೆ ಬಿಟ್ಟರು ಅಂತಂದರೆ ಈ ಇಂಡೋ USDN ಡೀಲಲ್ಲಿ ಸೈನ್ ತಗೊಂಡು ಓಡಿ ಬಂದ್ಬಿಡೋಣ ಅಂತ. ಇದೆಷ್ಟು ದಿನ ಅವ್ರು ಇದನ್ನು ಕಾಯ್ತಿರ್ತಾರೆ ಅನ್ನೋದು ಗೊತ್ತಿಲ್ಲ. ಟ್ರಂಪ್ ಅದನ್ನು ಬಿಟ್ಬಿಟ್ಟು ಇಂಡೋನೇಷ್ಯಾ ಜೊತೆ ನಾವು ಡೀಲ್ ಮಾಡೋದಕ್ಕೆ ರೆಡಿ ಅಂತ ಹೇಳಿದ್ದಾರೆ. ಇದುವರೆಗೂ ಏನೂ ಸುದ್ದಿ ಬಂದಿಲ್ಲ. ಬಟ್ ಇದರಲ್ಲಿ ನನಗೆ ಏನು ಮೇಯ್ನಾಗಿ ನೋಡಬೇಕು ಅಂತಂದರೆ, ಯುರೋಪಿಯನ್ ಯೂನಿಯನ್, ಚೈನಾ, ಜಪಾನ್ ಇದ್ರ ಜೊತೆ ಏನು ದೊಡ್ಡದಾಗಿ ಡೀಲ್ ಬಂದಿಲ್ಲ. ಸಾಟಿ ಬೆಸೆಂಟ್ ಏನು ಹೇಳ್ತಾರೆ ಅಂತಂದ್ರೆ, ನಿಮಗೆಲ್ಲ ಕಣ್ಣು ಕಾಣ್ತಿಲ್ಲ, ಕಿವಿ ಕೇಳ್ತಿಲ್ಲ, ಇಲ್ಲ ಬಾಯಿ ಇಲ್ಲ ಅಂತ ಅನ್ಕೋಬೇಡಿ. ಬಾಯಲ್ಲಿ ಮಾತಾಡ್ತಾ ಇದ್ದೀರಾ, ಆದರೆ ಕಿವಿನೂ ಕಣ್ಣು ಕೆಲಸ ಮಾಡ್ತಿಲ್ಲ. ನಾವು ಚೈನಾ ಜೊತೆ ತುಂಬ ಮಾತಾಡ್ತಾ ಇದ್ದೀವಿ, ಚೈನಾ ಒಳಗಡೆ ಬಿಡ್ತೀನಿ ಅಂತ ಹೇಳಿದ್ದಾರೆ. ಅದು ಸತ್ಯ ಆಗಿರುತ್ತೆ ಅಂತ ನಾನು ಯಾಕೆ ಫೀಲ್ ಮಾಡ್ತೀನಿ ಅಂತಂದರೆ, ಚೈನಾಗೆ ಸ್ಪೆಷಲ್ ಪರ್ಮಿಷನ್ ಕೊಟ್ಟಿದ್ದಾರೆ. ಎನ್ವಿಡಿಯಾದಿಂದ ನಿಧಾನವಾಗಿ ಒಂದು 10 ಚಿಪ್ಪನ್ನು ಚೈನಾ ತಗೋಬೋದು ಅಂತ ಹೇಳಿದ್ದಾರೆ. ಅವರು ಹೆಂಗೆ ಹತ್ರನೂ ಹೇಳಿದ್ದಾರೆ, ನೀವು ಚಿಪ್ಪನ್ನು ಸ್ವಲ್ಪ ಅಲ್ಲಿ ಸಪ್ಲೈ ಮಾಡಿ ಅವ್ರಿಗೆ ಏನೂ ತೊಂದರೆ ಇಲ್ಲ ಅಂತ. ಇದನ್ನೇ ಟ್ಯಾಕೋ ಟ್ರಂಪ್ ಅಂತ ಅನ್ನೋದು. ಹಂಗೆ ಹಿಂಗೆ ಅಂತ ಮಾತಾಡ್ಬಿಟ್ಟು ಟಕ್ಕಂತ ಪಲ್ಟಿ ಹೊಡ್ಬಿಡೋದು. ಈಗ ನೋಡಿ, ಯುಕ್ರೇನಲ್ಲೂ ಪಲ್ಟಿ ಹೊಡ್ಬಿಟ್ರು. ಯುಕ್ರೇನ್ಗೆ ತಿರ್ಗಾ ನಾವು ಆಯುಧಗಳನ್ನೆಲ್ಲ ಸಪ್ಲೈ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೆ ದುಡ್ಡನ್ನ ನಾನು ಯುರೋಪಿಯನ್ ಯೂನಿಯನ್ನಿಂದ ತಗೋತೀನಿ, ಆದರೆ ಸಪ್ಲೈ ಮಾಡ್ತೀನಿ. ಓವರಾಲ್ ಆಗಿ ನೋಡಿದ್ರಿ ಅಂತಂದರೆ ಈ ಕನ್ಫ್ಯೂಷನ್ ಕಂಟಿನ್ಯೂ ಆಗ್ತಾ ಇದೆ. ಹಾಗೆ ಪೇಟೆಂಟ್ ಪೇಜ್ ಜೊತೆ ಲೇಟ್ ಮಾಡ್ತಾ ಇದ್ದೀವಿ. ಬಿಸ್ನೆಸ್ ಟಾರ್ಗೆಟ್ಸಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಇಲ್ಲಿವರೆಗೂ ಬಂದಂಥ ಫಸ್ಟ್ ಕ್ವಾರ್ಟರ್ಸು ಏನೂ ಈ ನಂಬಿಕೆ ತರೋ ಥರ ಏನೂ ಇಲ್ಲ, ಕಷ್ಟದಲ್ಲಿದೆ ಅನ್ನೋದು ಮಾರ್ಕೆಟಲ್ಲಿ ಗೊತ್ತಾಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಯಾಕಂತಂದರೆ ಇನ್ಶೂರೆನ್ಸ್ ಕಂಪನಿ ರಿಸಲ್ಟ್ಸು ತುಂಬಾ ಬಂದಿದೆ, ಅದನ್ನ ಮಾತಾಡಿದ್ದು ಇಲ್ಲ. ಇನ್ಶೂರೆನ್ಸ್ ಕಂಪನಿಗಳೆಲ್ಲನೂ ಸ್ಟ್ರಗಲ್ನಲ್ಲಿ ಇದೆ. ಇಂಡಿಯಾದ ಟಾಪ್ 10 IPOಸಲ್ಲಿ ಒಂದು IPO ಬರ್ತಾ ಇದೆ. ಆ್ಯಸ್ ಯೂಶುವಲ್ ಅದನ್ನು ವೆಲ್ ಲೆಫ್ಟ್ ಬಿಟ್ಬಿಡಿ. ಈ IPO ICICI Prudential ಅವರು ಸ್ಟೇಕ್ ಪೋರ್ಷನ್ನ ಮಾರ್ತಾ ಇದ್ದಾರೆ. ಅದೆಲ್ಲ ಮಾರ್ಕೆಟ್ ತಗೊಳ್ಳಿ ಅಂತ ಬಿಟ್ಟಿದ್ದಾರೆ. ಆಲ್ರೆಡಿ HDFC AMCಗಿಂತ ಇವರು ದೊಡ್ಡದು, ಮೋರ್ ಪ್ರಾಫಿಟಬಲ್. ಇವರು ಸ್ವಲ್ಪ ಮನಿ ಆಫ್ the table ಬಿಡ್ತೀವಿ ಅಂತ ಹೇಳಿದ್ದಾರೆ. ಈ 10,000 ಕೋಟಿ ಇಶ್ಯೂ ತುಂಬ ಸಬ್ಸ್ಕ್ರೈಬ್ ಆಗಿ ರೆಸ್ಲಿಂಗ್ ಪಾಪ್ ಸಿಗುತ್ತೆ ಅಂತ ಖಂಡಿತವಾಗ್ಲೂ ಗೊತ್ತಾಗ್ತಾ ಇದೆ. ಅದರಿಂದ ನೀವು ಲಾಟ್ರಿ ಥರ ಇದು ಬರಬೇಕು ಅಂತ ಅಂದ್ಕೊಂಡ್ರಿ ಅಂತಂದರೆ ಹತ್ತಿಯಾಗಿ ನೀವು ಈ ಲಾಟ್ರಿ ಚೀಟಿ ಥರ ICICI ಪ್ರುಡೆನ್ಷಿಯಲ್ನ ಹಾಕ್ಕೊಳ್ಳಿ. ನಿನ್ನೆ ನಾನು ಹೇಳಿದ ಥರ ಸ್ಪಂದನ ಸ್ಫೂರ್ತಿದು ಬೋರ್ಡ್ ಮೀಟಿಂಗು ನಡೆದಿದೆ. 750 ಕೋಟಿ ರೈಸ್ ಮಾಡ್ತೀವಿ ಅಂತ ರೀಅಫರ್ಮ್ ಮಾಡಿದ್ದಾರೆ. 400 ಕೋಟಿ ರೂಪಾಯಿಗೆ ರೈಟ್ಸ್ ಇಶ್ಯೂ ಹಾಕ್ತಾ ಇದ್ದಾರೆ. ಯಾವ ಪ್ರೈಸಲ್ಲಿ ರೈಟ್ಸ್ ಇಶ್ಯೂ, ಎಂಟೈಟ್ಲ್ಮೆಂಟ್ ರೇಷಿಯೋ ಎಷ್ಟು ಅನ್ನೋದನ್ನ ಶುಕ್ರವಾರ ಹೇಳ್ತೀವಿ ಅಂತ ಹೇಳಿದ್ದಾರೆ. ಎಂಟೈಟಲ್ಮೆಂಟ್ ರೇಷಿಯೋ ಅಂತಂದರೆ ನಾನು ಇಷ್ಟು ಶೇರ್ ಇಟ್ಟಿದ್ದೆ, ನನಗೆ ಇಷ್ಟು ಶೇರ್ ಸಿಗುತ್ತೆ ಅಂತ ಅರ್ಥ. ಅದು ಗೊತ್ತಾದ್ರೇನೆ ನಮಗೆ ಹೇಗೆ ಅದನ್ನು ಭಾಗ ಮಾಡ್ತಾರೆ ಅನ್ನೋದು ಗೊತ್ತಾಗುತ್ತೆ. ಇದನ್ನು ಯಾವ ಬೆಲೆಗೆ ಹಾಕ್ತಾರೆ ಅನ್ನೋದು ಕೂಡ ಗೊತ್ತಾಗುತ್ತೆ. ಫ್ಯೂಷನ್ ಆದಮೇಲೆ ಇದು ಎರಡನೇ IPO, ಎರಡನೇ ರೈಟ್ಸ್ ಇಶ್ಯೂ. ಇದರಲ್ಲಿ ಮೈನ್ ಆಗಿ ಕೆನರಾ ಕ್ಯಾಪಿಟಲ್ ಅಂತ company stock holding. Canara Capital MD Rajiv Sanjeev Bajaj ಅವರ ಬ್ರದರ್ ಇನ್ ಲಾ ಬಜಾಜ್ ಬೋರ್ಡಲ್ಲಿ ಆಲ್ರೆಡಿ ಇದ್ದಾರೆ. ಅದರಿಂದ ನಿಮಗೆ ಇದು ಬೆಸ್ಟ್ ಇನ್ಫಾರ್ಮೇಷನ್. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ನೋಟಿಫಿಕೇಷನ್ ಒತ್ತಿ. ಹಾಗೆ ಈ ವಿಡಿಯೋನ ಸಾಧ್ಯ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಅವ್ರಿಗೂ ನೋಡೋದಕ್ಕೆ ಹೇಳಿ. ಧನ್ಯವಾದಗಳು.